ಎಲ್ರಿಗೂ ನಮಸ್ಕಾರ, ಸ್ಪರ್ಧಾ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ಮುಂದೆ ಬರುವಂಥ S D A F D A ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಸದ್ಯದಲ್ಲಿ ಕಾಲ್ಫಾರ್ಮ್ ಆಗುತ್ತೆ ಅನ್ನುವಂಥ ಇಂಟಿಮೇಷನ್ ಬಂದಿರುವಂಥದ್ದು. ಸೊ ಕಾಲ್ಫಾರ್ಮ್ ಆದಮೇಲೆ ಓದಿದರೆ ನಮಗೆ ಒಳ್ಳೆ ಮಾರ್ಕ್ಸನ್ನು ತೆಗಿಲಿಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಕನ್ನಡದಲ್ಲಿ ಅದರಲ್ಲೂ ಎಸ್ ಡಿ ಎ ಆಗಿರ್ಬೋದು, ಎಫ್ ಡಿ ಎ ಆಗಿರ್ಬೋದು, same syllabus, same question paper pattern ಇರುತ್ತೆ. ಸೊ ಹಾಗಾಗಿ ಈ S D A F D ಎಲ್ಲಿ ಒಳ್ಳೆ ಮಾರ್ಕ್ಸನ್ನು ತೆಗೆದುಕೊಳ್ಬೇಕು. ಸುಮಾರು ಒಂದು ನೈಂಟಿ ಫೈವ್ ಪ್ಲಸ್ ನೀವು ಮಾರ್ಕ್ಸ್ ಏನಾದರೂ ತೊಗೊಂಡ್ರಿ ಅಂತಂದರೆ ಜಿ ಕೆದಲ್ಲಿ ಒಂದು ಐವತ್ತರಿಂದ ಅರವತ್ತು ಮಾರ್ಕ್ಸ್ ತೊಗೊಂಡ್ರಿ ಅಂದ್ರೆ ಆರಾಮಾಗಿ ಪಾಸ್ ಆಗ್ತೀರಾ, ಇಲ್ಲ ಅಂದರೆ ಪಾಸ್ ಆಗಲಿಕ್ಕೆ ಆಗಲ್ಲ. ಹಾಗಾಗಿ ಒಳ್ಳೆ ಸ್ಕೋರಿಂಗ್ ಸಬ್ಜೆಕ್ಟ್ ಆಗಿರೋದು ಕನ್ನಡ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಮಗೆ ಆಲ್ರೆಡಿ ಗ್ರಾಮರು ಸ್ವಲ್ಪ ಅಲ್ಪ ಸ್ವಲ್ಪ ನಮಗೆ ಗೊತ್ತಿರುತ್ತೆ ಎಲ್ರಿಗೂ ಕೂಡ. ಕನ್ನಡದಲ್ಲಿ ನಾವು ಟೆಂತ್ವರೆಗೂ ಅಥವಾ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಕನ್ನಡ ಸಬ್ಜೆಕ್ಟನ್ನು ತೊಗೊಂಡು ಓದೇ ಓದಿರ್ತೀವಿ. ಅದ್ರ ಬಗ್ಗೆ ನಮಗೆ ಸ್ವಲ್ಪ ನಾಲೆಜ್ ಇದ್ದೇ ಇರುತ್ತೆ. ಹಾಗಾದರೆ ಇವಾಗ ಇಂಪಾರ್ಟೆಂಟ್ ಟಾಪಿಕ್ಕು ಗ್ರಾಮರ್ಗೆ ಸಂಬಂಧಪಟ್ಟಾಗೆ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವ್ಯಾವು, ಸೊ ಅವನ್ನೆಲ್ಲ ಯಾವ ಥರ ಕವರ್ ಮಾಡ್ಕೋಬೇಕು. ಹಾಗೆಯೇ ಈಗಾಗಲೇ ಬುಕ್ ಲಿಸ್ಟನ್ನು ಕೂಡ ನಾನು ಹೇಳಿದ್ದೀನಿ, ಸೊ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಸೊ ನೋಡ್ಕೊಳ್ಳಿ. ಇದರದ್ದೆಲ್ಲದ್ರ ಜೊತೆಗೆ ಇಂಪಾರ್ಟೆಂಟ್ ಟಾಪಿಕ್ಸ್ ಮೇಲೆ ಯಾವ ಥರ ಕ್ವಶನ್ಸನ್ನು ಕೇಳ್ತಾ ಇದ್ದಾರೆ, ಆ ಟಾಪಿಕನ್ನು ನಾವು ಹೇಗೆ ಕವರ್ ಮಾಡ್ಕೋಬೇಕು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಾವು ವಿಡಿಯೋದನ್ನು ಮಾಡ್ತಾ ಹೋಗ್ತೀನಿ. ಇವತ್ತು ನಾವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಾಗೆ ಮೊದಲನೇದಾಗಿ ವರ್ಣಮಾಲೆಗೆ ಸಂಬಂಧಪಟ್ಟಿರುವಂಥದ್ದು. ಈ ಒಂದು ಟಾಪಿಕ್ ಮೇಲೆ ಪ್ರತಿ ವರ್ಷವೂ ಕೂಡ S D A F D A exam ಅಂತ ಅಷ್ಟೇ ಅಲ್ಲ, ನಾವು ಕರ್ನಾಟಕ ಸರ್ಕಾರದಿಂದ ಯಾವೆಲ್ಲ ಎಕ್ಸಾಮನ್ನು ಬರೆದಿರ್ತೀವೋ ಸೊ ಆ ಎಲ್ಲ ಎಕ್ಸಾಮಲ್ಲೂ ಕೂಡ ಇದ್ರ ಮೇಲೆ ಸಾಕಷ್ಟು ಕ್ವಶನ್ಸ್ಗಳು ಕೇಳ್ತಾ ಇದ್ದಾರೆ. ಸೊ ಆ ಟಾಪಿಕ್ ಮೇಲೆ ಏನೇ ಇಲ್ಲ ಅಂತಂದ್ರೂ ಎಲ್ಲ ಎಕ್ಸಾಮಲ್ಲೂ ಒಂದು ಕ್ವಶನ್ ಆದರೂ ಇದ್ದೇ ಇರುತ್ತೆ. ಹಾಗಾದರೆ ಈ ಥರ ಯಾವ ಟಾಪಿಕ್ಸ್ ಇರುತ್ತಲ್ವ, ಸೊ ಇದ್ರ ಮೇಲೆ ಕಂಪಲ್ಸರಿಯಾಗಿ ಒಂದು ಕ್ವಶನ್ ಬಂದೇ ಬರುತ್ತೆ ಅನ್ನುವಂಥ ಟಾಪಿಕ್ಸನ್ನು ಮೊದಲು ನಾವು ಕವರ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟು ನಾವು ನೋಡುವಂಥದ್ದು ವರ್ಣಮಾಲೆ. ಸೊ ಈ ವರ್ಣಮಾಲೆ ಅಂತ ಅಂದ್ರೆ ಏನು, ಅದ್ರದ್ದು ಯಾವ ಥರ ರಿಲೇಟೆಡ್ ಆಗಿ ಕ್ವಶನ್ಸನ್ನು ಕೇಳ್ಬೋದು, ಯಾವ ಥರ ಕೇಳ್ತಾರೆ, ನಾವು ಯಾವ ಥರ ಓದ್ಕೋಬೇಕು ಅನ್ನೋದನ್ನು ಡೀಟೇಲ್ಸ್ ಆಗಿ ಹೇಳ್ತೀನಿ. ವರ್ಣಮಾಲೆ ಅಂತ ಅಂದರೆ ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿರುವಂಥ ಅಕ್ಷರಗಳ ಸಮೂಹವೇ ವರ್ಣಮಾಲೆ ಅಂತ ಕರೀತಾರೆ. ಇನ್ನು ಇನ್ನು ವರ್ಣಮಾಲೆ ಅಂತ ಹೇಳಿದರೆ ವರ್ಣ ಅಂದರೆ ಅಕ್ಷರ, ಕ್ಷರ ಅಂದರೆ ನಾಶವಾಗುವಂಥದ್ದು, ಅಕ್ಷರ ಅಂದರೆ ನಾಶವಾಗದೇ ಇರುವಂಥದ್ದು. ಯಾವುದು ನಾಶವಾಗಲ್ವೋ ಅದೇ ಅಕ್ಷರಗಳನ್ನು ನಾವು ವರ್ಣಮಾಲೆ ಅಂತ ಕರಿತೀವಿ, ಇನ್ನು ಅಥವಾ ಅಕ್ಷರಮಾಲೆ ಅಂತ ಕೂಡ ಕರಿತೀವಿ. ವೈಜ್ಞಾನಿಕವಾಗಿ ಯಾವ ಥರ ಈ ಅಕ್ಷರಗಳನ್ನು ವರ್ಣಮಾಲೆಯನ್ನು ಜೋಡಿಸಲಾಗಿದೆ ಅಂತ ಹೇಳಿದರೆ, ಆ ಮೊದಲನೇ ಲೈನಲ್ಲಿ ಸ್ವರಗಳು ಅಂತ ಇದ್ದಾವೆ, ಆಮೇಲೆ ವ್ಯಂಜನಗಳು, ನೆಕ್ಸ್ಟು ವರ್ಗೀಯ ವ್ಯಂಜನಗಳು ಕೂಡ ಕಂಡುಬರ್ತವೆ. ಸೊ ಈ ಪ್ರಕಾರವಾಗಿ ಹೊಂದಿಸಿದ್ದಾರೆ. ಇನ್ನು ನಾವು ಕ್ವಶನ್ಸ್ಗಳನ್ನು ಯಾವ ಥರ ಕೇಳ್ತಾರೆ ಅಂತ ಹೇಳಿದರೆ, ವರ್ಣಮಾಲೆಗಳು ಒಟ್ಟು ಸಂಖ್ಯೆಗಳು ಎಷ್ಟು ಅಂತ ಕೇಳ್ತಿದ್ದಾರೆ. ಪ್ರಸ್ತುತ ಅಂತ ಕೇಳ್ಬೋದು ಅಥವಾ ಈ ಅಕ್ಷರವನ್ನು ಹೊರತುಪಡಿಸಿ ಈ ಥರ ಅಂತ ಕ್ವಶನನ್ನು ಕೇಳ್ಬೋದು. ನೆಕ್ಸ್ಟು ನಾನು ಲಾಸ್ಟಿಗೆ ಈ ವಿಡಿಯೋದ ಕೊನೆಯಲ್ಲಿ ಯಾವ ಥರ ಕ್ವಶನನ್ನು ಕೇಳ್ತಾರೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀನಿ. ಆ ಕ್ವಶನನ್ನು ನೀವು ಬರ್ಕೋಬೋದು, ಓಕೆನಾ? ಒಟ್ಟು ಅಕ್ಷರಗಳು ಸದ್ಯಕ್ಕಿರುವಂಥ ಅಕ್ಷರಗಳು ನಲವತ್ತೊಂಬತ್ತು ಅಕ್ಷರಗಳು. ಮೊದಲು ಇದ್ದ ಅಕ್ಷರಗಳು ಐವತ್ತೆರಡಿತ್ತು, ನಂತರ ಐವತ್ತೊಂದಾಯಿತು, ನಂತರ ಐವತ್ತಾಯಿತು, ಈಗ ನಲವತ್ತೊಂಬತ್ತಿದೆ. ಮೊದಲು ಕ್ಷ ಮತ್ತು ಜ್ಞ ಅಕ್ಷರವನ್ನು ತೆಗೆದುಹಾಕಿದ್ರು, ನೆಕ್ಸ್ಟ್ ರು ಅಕ್ಷರವನ್ನು ತೆಗೆದುಹಾಕಿದ್ರು. ರು ಅಕ್ಷರ ಮತ್ತು ಕ್ಷ ಜ್ಞ ಅಕ್ಷರಗಳನ್ನು ತೆಗೆದುಹಾಕಿ ಈಗ ಸದ್ಯಕ್ಕೆ ಇರುವಂಥ ಅಕ್ಷರಗಳ ಸಂಖ್ಯೆ ನಲವತ್ತೊಂಬತ್ತು. ಈಗ ಅಂದರೆ ನಮಗೆ ಕ್ವಶನನ್ನು ಕೇಳಿದಾಗ ಒಟ್ಟು ಟೋಟಲ್ ಸಂಖ್ಯೆ ವರ್ಣಮಾಲೆಗಳು ಎಷ್ಟು ಅಂತ ಕೇಳಿದಾಗ ನಲವತ್ತೊಂಬತ್ತು ಅಂತ ಆನ್ಸರನ್ನು ಮಾಡ್ಬೋದು. ಇನ್ನು ವರ್ಣಮಾಲೆಗಳಲ್ಲಿ ಮೂರು ಭಾಗಗಳಾಗಿ ನಾವು ನೋಡ್ತೀವಿ. ಇಲ್ಲಿ ನಾವು ನೋಡ್ಬೋದು ಸ್ವರಗಳು, ವ್ಯಂಜನ ಮತ್ತು ಯೋಗವಾಹಗಳು ಅಂತ. ಯೋಗವಾಹಕಗಳು ಅಂತ ಕರಿಬಾರ್ದು, ಯೋಗವಾಹಗಳು ಅಂತ ಹೇಳಬೇಕು. ನೆಕ್ಸ್ಟು ಸ್ವರಗಳು. ಸ್ವರ ಅಂತ ಹೇಳಿದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಸ್ವರ ಅಂತ ಹೇಳ್ತೀವಿ. ಇವುಗಳಿಗೆ ಯಾವುದರದ್ದೇ ಸಹಾಯ ಬೇಕಾಗಿರಲ್ಲ. ಸೊ ಇದರಲ್ಲಿ ಮೂರು ಭಾಗಗಳಾಗಿ ನೋಡ್ಬೋದು: ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತಸ್ವರ. ಸ್ವರವನ್ನು ಹೇಳುವಾಗ ಕಾಲವನ್ನು ಸೂಚಿಸಿ ಹೇಳ್ತಾ ಇರ್ತೀವಿ. ಅಂದರೆ ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತಸ್ವರ. ಹ್ರಸ್ವಸ್ವರ ಅಂತಂದರೆ ಒಂದೇ ಕಾಲದಲ್ಲಿ ಹೇಳುವಂಥದ್ದು, ಅಂದರೆ ಸಡನ್ನಾಗಿ ಹೇಳುವಂಥದ್ದು, ಅ ಇ ಉ ರು ಎ ಉ ಅಂತ. ಇನ್ನು ದೀರ್ಘಸ್ವರ ಅಂದರೆ ಆ ದೀರ್ಘವಾಗಿ ಹೇಳುವಂಥದ್ದು, ಆ ಇ ಉ ಎ I O ಔ, ಇವುಗಳು ದೀರ್ಘಸ್ವರಗಳು. ಇನ್ನು ಪ್ಲುತಸ್ವರ ಅಂತ ಹೇಳಿದರೆ ಈ ಪ್ಲುತಸ್ವರದಲ್ಲಿ ನಮಗೆ ಸ್ವರದಲ್ಲಿ ಪ್ಲುತಸ್ವರ ಅನ್ನುವಂಥದ್ದು ಸ್ವರಗಳ ಭಾಗಗಳೇ ಒಂದಾಗಿದೆ. ಬಟ್ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಯಾವುದೇ ಅಕ್ಷರ ಇರೋದಿಲ್ಲ. ಕೆಲವೊಂದಿಷ್ಟು ವರ್ಡ್ಗಳಲ್ಲಿ ತುಂಬ ಎಳೀತಿರ್ತಾರೆ ನೋಡ್ರಿ, ಅಂದರೆ ಅಲ್ಲಿ ಕಾಲವನ್ನು ಯಥೇಚ್ಛವಾಗಿ ತೋರಿಸುವಂಥದ್ದು. ಸುಮಾರು ಕಡೆ ನೀವು ನೋಡಿರ್ತೀರ, ಈ ಥರ ಎಸ್ ಎಸ್ ಅಂತ ಬಂದಿರತ್ತೆ ಅಕ್ಷರದ ಮುಂದೆ. ಸೊ ಅದನ್ನು ಅದಕ್ಕೆ ನಾವು ಪ್ಲುತಸ್ವರ ಅಂತ ಕರಿತೀವಿ. ಹೇ ರಾಮ ಈ ಥರದ್ದು ಹೇಳುವಾಗ ಎಸ್ ಎಸ್ ಮುಂದೆ ಹೇಳ್ತಿರ್ತೀವಿ, ಎಸ್ ಎಸ್ ಅನ್ನುವಂಥ ಸಿಂಬಲನ್ನು ಸೂಚಿಸ್ತಿರ್ತೀವಲ್ವ, ಸೊ ಅದನ್ನು ನಾವು ಪ್ಲುತಸ್ವರ ಅಂತ ಕರಿತೀವಿ. ಇನ್ನು ವ್ಯಂಜನಗಳಲ್ಲಿ ಎರಡು ಭಾಗಗಳಾಗಿ ನೋಡ್ತೀವಿ. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಒಟ್ಟ ಟೋಟಲ್ ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ವರ್ಗೀಯ ವ್ಯಂಜನಗಳಲ್ಲೇ ನಾವು ಮತ್ತೆ ಮೂರು ಭಾಗಗಳಾಗಿ ನೋಡ್ತೀವಿ: ಅಲ್ಪ ಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ ಮತ್ತು ಅನುನಾಸಿಕ. ಅಲ್ಪ ಪ್ರಾಣಾಕ್ಷರಗಳು ಹತ್ತು, ಖ ಘ ಚ ಜ ಟ ಢ ಥ ದ ಫ ಬ ಇವುಗಳು ಅಲ್ಪ ಪ್ರಾಣಾಕ್ಷರಗಳು. ಮಹಾಪ್ರಾಣಾಕ್ಷರಗಳು ಅಂದರೆ ನಾವು ವ್ಯಂಜನವನ್ನು ಹೇಳುವಾಗ ಪ್ರಾಣ ಅಂದರೆ ಉಸಿರು, ಉಸಿರ ಮುಖಾಂತರ ನಾವು ಗುರುತಿಸ್ತೀವಿ. ಸೊ ಹಾಗಾಗಿ ವ್ಯಂಜನಗಳನ್ನು ಉಸಿರಿನ ಮುಖಾಂತರ ಗುರುತಿಸುವಂಥ ಅಕ್ಷರಗಳಾಗಿದ್ದಾವೆ. ಮಹಾಪ್ರಾಣ ಅಂದರೆ ಸ್ವಲ್ಪ ಉಸಿರನ್ನ ಜಾಸ್ತಿ ಒತ್ತು ಕೊಟ್ಟು ಹೇಳುವಂಥದ್ದು. ಖ, ಘ, ಛ, ಜ, ಠ, ಢ, ಥ, ಧ, ಫ, ಬ ಇವುಗಳು ಮಹಾಪ್ರಾಣಾಕ್ಷರಗಳು. ಇನ್ನು ಅನುನಾಸಿಕ ಅಂತಂದರೆ ಮೂಗಿನ ಸಹಾಯದಿಂದ, ಮೂಗಿನ ಮುಖಾಂತರನೇ ಹೇಳುವಂಥದ್ದು. ಸೊ ಅವುಗಳಿಗೆ ಞ, ಞ, ನ, ನ, ಮ ಇವುಗಳು ಅನುನಾಸಿಕ ಅಕ್ಷರಗಳಾಗಿದ್ದಾವೆ. ಇನ್ನು ಅವರ್ಗೀಯ ವ್ಯಂಜನಗಳು ಎಲ್ಲರಿಗೂ ಗೊತ್ತಿರೋ ಹಾಗೆ ಯದಿಂದ ಳವರೆಗೆ ಇರುವಂಥ ಅಕ್ಷರಗಳು ಅವರ್ಗೀಯ ವ್ಯಂಜನಗಳು. ಇನ್ನು ನನ್ನೆಷ್ಟು ಯೋಗವಾಹಗಳು. ಯೋಗವಾಹಗಳು ಅಂದರೆ ಯೋಗ ಎಂದರೆ ಸಂಬಂಧ, ವಹ ಎಂದರೆ ಹೊಂದಿದ ಅಂತ. ಅಂದರೆ ಸ್ವರಗಳೊಂದಿಗೆ ಸಂಬಂಧ ಹೊಂದಿ ಉಚ್ಚರಿಸಲ್ಪಡುವಂಥ ಈ ಅನುಸ್ವರ ಮತ್ತು ವಿಸರ್ಗಗಳಿಗೆ ನಾವು ಯೋಗವಾಹ ಅಂತ ಕರಿತೀವಿ. ಅನುಸ್ವರ್ಗ ಅನುಸ್ವರ ಒಂದು ಸೊನ್ ಒಂದು ಸೊನ್ನೆ, ವಿಸರ್ಗ ಎರಡು ಸೊನ್ನೆ ಆಗಿರುತ್ತೆ. ಸೊ ಇಲ್ಲಿ ಇದಿಷ್ಟು ವರ್ಣಮಾಲೆಗೆ ಸಂಬಂಧಪಟ್ಟಿರೋದು. ಯಾವ ಥರ ಕ್ವಶನನ್ನು ಕೇಳ್ತಾರೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಹೋಗ್ತೀನಿ. ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು ನೀವು ಬರ್ಕೋಬೋದು, ಇದನ್ನ ಬೇಕಾದರೆ ನೀವು ನೋಟ್ ಮಾಡ್ಕೊಳ್ಳಿ. ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು, ವರ್ಣಮಾಲೆಯನ್ನು ಎಷ್ಟು ಭಾಗಗಳಾಗಿ ಮಾಡಲಾಗಿದೆ? ಮೂರು ಭಾಗಗಳಾಗಿ ಮಾಡಲಾಗಿದೆ. ಸ್ವರಗಳು ಎಷ್ಟು? ಎಷ್ಟು ಅಂತ ಸ್ವರಗಳು? ಹದಿಮೂರು ಸ್ವರಗಳು. ಅದರಲ್ಲಿ ಹ್ರಸ್ವಸ್ವರ ಎಷ್ಟು, ದೀರ್ಘಸ್ವರ ಎಷ್ಟು, ಪ್ಲುತಸ್ವರದ ಚಿಹ್ನೆ, ಪ್ಲುತಸ್ವರವನ್ನು ಯಾವ ರೀತಿ ಬರಿತೀವಲ್ವ ಸಿಂಬಲ್, ಸೊ ಅದನ್ನು ಹೇಳಬೇಕಾಗತ್ತೆ. ಇನ್ನು ವ್ಯಂಜನಗಳು ಎಷ್ಟು, ವ್ಯಂಜನಗಳ ವಿಧಗಳು ಎಷ್ಟು? ಎರಡು. ಅದರಲ್ಲಿ ವರ್ಗೀಯ ವ್ಯಂಜನಗಳು ಎಷ್ಟು, ಅವರ್ಗೀಯ ವ್ಯಂಜನಗಳು ಎಷ್ಟು, ಇದನ್ನು ಕೂಡ ಕೇಳ್ತಾರೆ. ಇನ್ನು ವ್ಯಂಜನಗಳಲ್ಲಿನೇ ಅಲ್ಪ ಪ್ರಾಣಾಕ್ಷರಗಳು ಎಷ್ಟು, ಮಹಾಪ್ರಾಣಾಕ್ಷರಗಳು ಎಷ್ಟು ಮತ್ತು ಅನುನಾಸಿಕಗಳು ಎಷ್ಟು, ಇದ್ರ ಬಗ್ಗೆನೂ ಕೂಡ ಕ್ವಶನ್ಸ್ ಬರುತ್ತೆ. ಅಥವಾ ಒಂದು ಅಕ್ಷರವನ್ನು ಕೊಟ್ಬಿಟ್ಟು ಇವಾಗ ಣ ಅನ್ನುವಂಥ ಅಕ್ಷರವನ್ನು ಕೊಟ್ಟು ಇದರಲ್ಲಿ ಅನುನಾಸಿಕವನ್ನು ಕಂಡುಹಿಡೀರಿ, ನಾಲ್ಕು ಆಪ್ಷನನ್ನು ಕೊಟ್ಬಿಟ್ಟು ಅನುನಾಸಿಕವನ್ನು ಕಂಡುಹಿಡೀರಿ ಅಂತ ಹೇಳ್ತಾರೆ. ಸೊ ಇದ್ರ ಮೇಲೂ ಕೂಡ ಕ್ವಶನ್ಸು ಬರುತ್ತೆ. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಂತ ಕರೀತಾರೆ, ಇದನ್ನು ಕೂಡ ಕೇಳ್ಬೋದು. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ವ್ಯಂಜನ ಅಂತ ಕರೀತಾರೆ. ಇನ್ನು ಅನುನಾಸಿಕಗಳ ಬಗ್ಗೆ ಕೇಳ್ಬೋದು, ಅನುನಾಸಿಕಗಳು ಯಾವ್ಯಾವು ಅಂತ ಅನ್ನೋದನ್ನ ಬಗ್ಗೆ ಕೂಡ ಕೇಳ್ತಾರೆ. ಇನ್ನು ಅವರ್ಗೀಯ ವ್ಯಂಜನ ಅಂದರೆ ಏನು ಅಂತಲೂ ಕೂಡ ಕೇಳ್ತಾರೆ. ಯಾವ ವಕ್ಷ ಅಕ್ಷರವನ್ನ ವರ್ಗ ಮಾಡಲು ಆಗಲ್ವೋ ಅಂಥವನ್ನ ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಅಂದರೆ ಇವನ್ನ ವರ್ಗ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ, ಸೊ ಅಂಥವನು. ಇನ್ನು ನೆಕ್ಸ್ಟು ಯೋಗವಾಹಗಳು ಎಷ್ಟು ಅಂತ ಕೇಳ್ಬೋದು, ಅಥವಾ ವಿಧಗಳು ಎಷ್ಟು ಅಂತ ಕೇಳ್ಬೋದು. ಯೋಗವಾಹಗಳಲ್ಲಿ ವಿಸರ್ಗ ಯಾವುದು, ನೆಕ್ಸ್ಟು ಅನುಸ್ವರ ಯಾವುದು, ಚಿಹ್ನೆಯನ್ನು ಕೂಡ ಕೇಳ್ಬೋದು. ನೆಕ್ಸ್ಟು ಇದನ್ನು ಕೂಡ ಹೇಳ್ಬೋದು. ಇನ್ನು ಸಂಧ್ಯಾಕ್ಷರಗಳು ಎಷ್ಟು ಅಂತ ಕೇಳ್ಬೋದು, ಅಥವಾ ಸಂಧ್ಯಾಕ್ಷರಗಳನ್ನು ಗುರುತಿಸ್ಲಿಕ್ಕೂ ಕೂಡ ಹೇಳ್ಬೋದು. ಇವಿಷ್ಟು ಕ್ವಶನ್ಸು ಈ ವರ್ಣಮಾಲಿಕೆ ಮೇಲೆ ಸಂಬಂಧಪಟ್ಟಾಗೆ ಕ್ವಶನನ್ನು ಕೇಳಿರುವಂಥದ್ದು. ಸೊ ಹಾಗೆಯೇ ಇನ್ನು ಮುಂದುವರೆದ್ಬಿಟ್ಟು ವರ್ಣಮಾಲೆಯಲ್ಲಿ ರು ಅನ್ನ ಹೊರತುಪಡಿಸಿ ಎಷ್ಟು ಅಕ್ಷರಗಳಿದ್ದಾವೆ ಅಥವಾ ಕ್ಷ ಜ್ಞಾವನ್ನ ಹೊರತುಪಡಿಸಿ ಎಷ್ಟು ಅಕ್ಷರಗಳು, ಅವುಗಳನ್ನು ಸೇರಿದರೆ ಎಷ್ಟು ಅಕ್ಷರಗಳು, ಈ ಥರ ಕೇಳುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಸೊ ಹಾಗಾಗಿ ಇವೆಲ್ಲವನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ. ಸಂಧ್ಯಾಕ್ಷರಗಳ ಬಗ್ಗೆ ಹೇಳಿದೆ ನಾನು. ಸಂಧ್ಯಾಕ್ಷರ ಅಂತ ಅಂದರೆ ಏನು ಅಂತ ಹೇಳಿದರೆ, ವ್ಯವಹಾರದಲ್ಲಿ ಸಂಧಿಯಾದ ಅಕ್ಷರಗಳನ್ನು ನಾವು ಸಂಧ್ಯಾಕ್ಷರ ಅಂತ ಕರಿತೀವಿ. ಇಲ್ಲಿ ಎರಡು ಅಕ್ಷರಗಳು ಸೇರಿ ಒಂದು ಅಕ್ಷರ ಆಗುವಂಥದ್ದು. ಅ ಮತ್ತು ಎ ಸೇರಿ ಐ ಆಗುವಂಥದ್ದು, ಅ ಪ್ಲಸ್ ಓ ಸೇರಿ ಔ ಆಗುವಂಥದ್ದು. ಇವುಗಳು ಸಂಧ್ಯಾಕ್ಷರಗಳು. ಐ ಮತ್ತು ಓ ಔ ಏನಿದೆಯಲ್ಲ ಇವೆರಡು ಸಂಧ್ಯಾಕ್ಷರಗಳಾಗಿದ್ದಾವೆ. ಸಂಸ್ಕೃತದಲ್ಲಿ ನಾಲ್ಕು ಸಂಧ್ಯಾಕ್ಷರಗಳನ್ನು ಕಂಡು ಬರ್ತವೆ. ಈ ನಾಲ್ಕು ಏನಿದಾವಲ್ಲ ಎ, I, O, ಔ ಇವು ಸಂಸ್ಕೃತದಲ್ಲಿ ಕಂಡುಬರುವಂಥ ಸಂಧ್ಯಾಕ್ಷರಗಳು. ಇಲ್ಲಿವರೆಗೂ ಕೇಳಿಲ್ಲ. ಕನ್ನಡದಲ್ಲಿ ಸಂಧ್ಯಾಕ್ಷರಗಳು ಎಷ್ಟು ಯಾವಿದಾವೆ ಅಂತ ಕೇಳಿದಾರೆ ಕ್ವಶನ್ಸು, ಮುಂದೆ ಕೇಳ್ಬೋದಲ್ವಾ? ಸೊ ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಗೊತ್ತಿರಬೇಕು. ಎ, I, O, ಔ ಇವು ಸಂಸ್ಕೃತದಲ್ಲಿರುವಂಥ ಸಂಧ್ಯಾಕ್ಷರಗಳು. ಸೊ ಇದಿಷ್ಟು ವರ್ಣಮಾಲೆಗೆ ಸಂಬಂಧಪಟ್ಟಾಗೆ ಕ್ವಶನನ್ನು ಕೇಳುವಂಥದ್ದು. ಇನ್ನು ಹಾಗೇನೆ ಮುಂದುವರೆದು ಅಕ್ಷರಗಳ ಉಗಮ, ಅಕ್ಷರಗಳ ಮೂಲ ಎಲ್ಲಿಂದ ಆಗತ್ತೆ ಅನ್ನುವಂಥದ್ದು ಗೊತ್ತಿರಬೇಕಾಗತ್ತೆ. ಸೊ ಇದ್ರ ಮೇಲೂ ಕೂಡ ಸಾಕಷ್ಟು ಸರಿ ಕ್ವಶನ್ಸನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಸ್ವಲ್ಪ ತಿಳ್ಕೊಳ್ಳೋಣ. ಅಕ್ಷರಗಳ ಉಗಮ ಎಲ್ಲಿಂದ ಆಗಿದೆ? ನಮ್ಮ ಬಾಡಿ ಒಳಗಡೆ ಇರುವಂಥ ಪಾರ್ಟ್ಸ್ ಮುಖಾಂತರನೇ ನಾವು ಉಚ್ಚಾರವನ್ನು ಮಾಡ್ತಾ ಇರ್ತೀವಲ್ವಾ? ಸೊ ಹಾಗಾಗಿ ಫಸ್ಟು ಕಂಠ್ಯ ಅಂದರೆ ಕುತ್ತಿಗೆ ಅಂತ ಹೇಳಿ, ಆ ಕುತ್ತಿಗೆಯಿಂದ ನಾವು ಯಾವ ಅಕ್ಷರಗಳನ್ನು ಉಚ್ಚಾರ ಮಾಡ್ತೀವಿ ಅಂದರೆ ಸ್ವರಗಳಿಗೆ ನೋಡಿದರೆ ಅ, ಆ ಏನಿದೆಯಲ್ಲ ಇವು ಎರಡೂ ಕೂಡ ಕಂಠದಿಂದ ಉತ್ಪತ್ತಿಯಾಗುವಂಥ ಅಕ್ಷರಗಳು. ನೆಕ್ಸ್ಟು ಕವರ್ಗ, ವ್ಯಂಜನಗಳಲ್ಲಿ ಕವರ್ಗವನ್ನು ನೋಡ್ಬೋದು. ನೆಕ್ಸ್ಟು ಹ ಅನ್ನುವಂಥ ಅಕ್ಷರ ಅವರ್ಗೀಯ ವ್ಯಂಜನಲ್ಲಿ. ನೆಕ್ಸ್ಟ್ ವಿಸರ್ಗ. ಇವು ಅಕ್ಷರಗಳು, ಈ ಅಕ್ಷರಗಳೆಲ್ಲವೂ ಕೂಡ ಕಂಠಾಕ್ಷರಗಳಾಗಿದ್ದಾವೆ. ಸೊ ಇದ್ರ ಬಗ್ಗೆ ಒಂದು ಚಾರ್ಟನ್ನು ಮಾಡಿ ನೀವು ಎಲ್ಲಿ ಓದ್ತಾ ಇರ್ತೀರಲ್ವ, ಸೊ ಅಲ್ಲಿ ಹಾಕ್ಕೋಬಿಡಿ, ಅಂದರೆ ನಿಮಗೆ ಯಾವಾಗಲೂ ನೆನಪಿರುತ್ತೆ. ಸೊ ಪದೇ ಪದೇ ನೋಡ್ತಾ ಇರ್ತೀರ, ಸೊ ಹಾಗಾಗಿ ನೆನಪು ಕೂಡ ಇರುತ್ತೆ. ಇನ್ನು ಯಾವುದೇ ಥರ ಕ್ವಶನ್ಸ್ ಕೇಳಿದರೂ ಕೂಡ ಆರಾಮಾಗಿ ನೀವು ಬರೀಬೋದು. ಸೊ ಹಾಗೆ ನೆಕ್ಸ್ಟು ತಾಲವ್ಯ ಅಂದರೆ ದವಡೆ ಮುಖಾಂತರ ಹೇಳುವಂಥದ್ದು. ಇಲ್ಲಿ ನಾವು ಸ್ವರಗಳನ್ನು ನೋಡಿದರೆ ಇ ಈ ಬರುತ್ತೆ, ಚವರ್ಗ ಬರುತ್ತೆ, ಇನ್ನು ಯ ಮತ್ತು ಶ ಅಕ್ಷರಗಳು, ಈ ಅಕ್ಷರಗಳಿಗೆ ಸಂಬಂಧಪಟ್ಟಾಗೆ ತಾಲವ್ಯದಲ್ಲಿ ಅಂದರೆ ದವಡೆ ಮುಖಾಂತರ ಉಚ್ಚಾರ ಮಾಡುವಂಥ ಅಕ್ಷರಗಳು. ಇನ್ನು ಮೂರ್ಧನ್ಯ, ಇವು ಅಂಗಳಿನ ಮೇಲ್ಭಾಗ, ನಮ್ಮ ಬಾಯಿಯ ಅಂಗಳಿನ ಮೇಲ್ಭಾಗದಲ್ಲಿ ಉಚ್ಚಾರಣೆ ಮಾಡುವಂಥದ್ದು. ರು, ಠ ವರ್ಗ ಮತ್ತು ರ, ಶ, ಳ ಈ ಅಕ್ಷರಗಳು ಏನಿದಾವಲ್ಲ ಇವು ಮೂರ್ಧನ್ಯಕ್ಕೆ ಸಂಬಂಧಪಟ್ಟ ಹಾಗೆ. ದಂತ್ಯ, ದಂತ್ಯ ಅಂದರೆ ಹಲ್ಲಿನ ಮುಖಾಂತರ ಉಚ್ಚಾರಣೆ ಮಾಡುವಂಥದ್ದು. ತವರ್ಗ ಮತ್ತು ಲ, ಸ ಈ ಅಕ್ಷರಗಳನ್ನು ನಾವು ಹಲ್ಲುಗಳ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ. ಇನ್ನು ಓಷ್ಠ, ಓಷ್ಠ ಅಂದರೆ ತುಟಿ. ಉ, ಉ, ಪ ವರ್ಗ, ಪ ಪ ಬ ಬ ಮ ಏನಿದೆಯಲ್ಲ, ಸೊ ಅವೆಲ್ಲವೂ ಕೂಡ ಓಷ್ಠದಿಂದ ಉಚ್ಚಾರಣೆ ಮಾಡುವಂಥದ್ದು. ಕಂಠ ಮತ್ತು ತಾಲವ್ಯ ಅಂದರೆ ಗಂಟಲಿನ ಸಹಾಯದಿಂದ ಮತ್ತು ದವಡೆಯ ಸಹಾಯದಿಂದ ಉಚ್ಚಾರಣೆ ಮಾಡುವಂಥ ಅಕ್ಷರಗಳನ್ನು ಏನಂತ ಕರಿತೀವಿ ಅಂತಂದರೆ ಕಂಠ ಮತ್ತು ತಾಲವ್ಯ ಅಕ್ಷರಗಳು, ಕಂಠ ತಾಲವ್ಯ ಅಕ್ಷರಗಳು ಅಂತ ಕರೀತಾರೆ. ಸೊ ಅವುಗಳು ಯಾವುವು ಅಂತಂದರೆ ಎ, ಎ, ಐ ಈ ಅಕ್ಷರಗಳು. ನೆಕ್ಸ್ಟು ಕಂಠ ಮತ್ತು ಓಷ್ಠ ಇದರಿಂದ ಉಚ್ಚಾರಣೆ ಮಾಡುವಂಥ ಅಕ್ಷರಗಳು ಓ, ಓ, ಔ ಈ ಅಕ್ಷರಗಳು. ನೆಕ್ಸ್ಟು ದಂತ ಮತ್ತು ಓಷ್ಠ ಇದರಿಂದ ಉಚ್ಚಾರಣೆ ಮಾಡುವಂಥ ಅಕ್ಷರಗಳು ವ. ನೆಕ್ಸ್ಟು ನಾಸಿಕ, ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡುವಂಥ ಅಕ್ಷರಗಳು ನ್ಯ, ನ್ಯ, ನ, ನ, ಮ ಅಕ್ಷರಗಳು. ಓಕೆ, ನೆಕ್ಸ್ಟು ನಾಸಿಕ್ ಮತ್ತು ಓಷ್ಠದಿಂದ ಉಚ್ಚಾರಣೆ ಮಾಡುವಂಥದ್ದು ಅಂ ಅಂತೇಳಿ ಹೇಳ್ತಿರ್ತೀವಲ್ವ, ಸೊ ಅದಕ್ಕೆ ನಾಸಿಕ ಮತ್ತು ಓಷ್ಠದಿಂದ ಬರುವಂಥ ಅಕ್ಷರ ಅಂ, ಈ ಅಕ್ಷರವನ್ನು ನೋಡಬೇಕಾಗತ್ತೆ. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಇನ್ನೂ ಒಂದಿಷ್ಟು ಅಕ್ಷರಗಳಿಗೆ ಸಂಬಂಧಪಟ್ಟಾಗೆ ಇರುವಂಥದ್ದನ್ನು ಸಂಪೂರ್ಣವಾಗಿ ಮುಗಿಸ್ಬಿಡೋಣ. ಇವಾಗ ಗುಣಿತಾಕ್ಷರ ಅಂದರೆ ಏನು? ಗುಣಿತಾಕ್ಷರ ಅಂದರೆ ವ್ಯಂಜನ ಮತ್ತು ಸ್ವರ ಎರಡೂ ಸೇರಿ ಆಗುವಂಥ ಅಕ್ಷರಗಳನ್ನು ನಾವು ಗುಣಿತಾಕ್ಷರ ಅಂತ ಕರಿತೀವಿ. ಕಾಗುಣಿತಾಕ್ಷರ ಹೀಗೆಲ್ಲ ಹೇಳ್ತಿರ್ತೀವಲ್ವ, ಸೊ ಅವುಗಳನ್ನೇ ಗುಣಿತಾಕ್ಷರ ಅಂದರೆ ವ್ಯಂಜನ ಪ್ಲಸ್ ಸ್ವರ ಎರಡೂ ಅಕ್ಷರಗಳು ಸೇರಿಕೊಂಡು ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ಆಗಿ ನೋಡಿ, ಕನ್ನಡ ಇದನ್ನು ಬಿಡಿಸಿ ಬರಲಿಕ್ಕೆ ಕೊಡ್ತಿರ್ತಾರೆ ಕ್ವಶನ್ಸನ್ನು. ಸೊ ಅದನ್ನು ನಾವು ನೋಡ್ಕೋಬೇಕಾಗತ್ತೆ, ಇದನ್ನು ಪ್ರಾಕ್ಟೀಸ್ ಕೂಡ ಮಾಡಬೇಕು. ಕನ್ನಡವನ್ನು ನೋಡಿದಾಗ ಕ ಅನ್ನುವಂಥದ್ದು ಒಂದು ವ್ಯಂಜನ, ಅ ಸೇರ್ಕೊಂಡಿದೆ ಸ್ವರ, ಕ ಆಯಿತು. ನಕ್ಕೆ ನ ನ ಒತ್ತಿದೆ, ಸೊ ಹಾಗಾಗಿ ನ ಪ್ಲಸ್ನ ಪ್ಲಸ್ ಅ, ನ ನ ಅನ್ನುವಂಥದ್ದು ವ್ಯಂಜನ ಪ್ಲಸ್ ಅ ಅನ್ನುವಂಥದ್ದು ಸ್ವರ ಆಗಿದೆ. ನೆಕ್ಸ್ಟು ಡ ಪ್ಲಸ್ ಅ ಇದಕ್ಕೆ ಸೇರಿಕೊಂಡು ಕನ್ನಡ ಆಯಿತು. ಇನ್ನು ಶ್ರೇಷ್ಠ ಇದನ್ನು ಯಾವ ಥರ ಬಿಡಿಸ್ಬೇಕು ಅಂದರೆ ಅಕ್ಷರಗಳನ್ನು ಬರ್ಕೊಂಡ್ಬಿಟ್ಟು ಆಮೇಲೆ ಸ್ವರವನ್ನು ಬ ಬ ಬರಿಬೇಕಾಗತ್ತೆ. ಫಸ್ಟ್ ವ್ಯಂಜನ ಶ ಪ್ಲಸ್ ರ ಪ್ಲಸ್ ಎ, ಶ್ರೇ ಷ್ಟ. ಇಲ್ಲಿ ಕೂಡ ಎರಡು ಅಕ್ಷರ ಇದ್ದಾವೆ, ಶ ಮತ್ತು ಟ. ಶ ಪ್ಲಸ್ ಟ ಪ್ಲಸ್ ಅ, ಶ್ರೇಷ್ಠ, ಈ ಥರ ಬಿಡಿಸ್ಬೇಕಾಗತ್ತೆ. ಇನ್ನು ಒತ್ತ ಗುಣಿತಾಕ್ಷರಗಳಲ್ಲೇ ನಾವು ಮತ್ತೆ ನೋಡ್ಬೋದು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ, ದ್ವಿತ್ವಾಕ್ಷರ, ಸಂಯುಕ್ತಾಕ್ಷರ ಈ ಥರ ಹೇಳ್ತೀವಿ. ಇಲ್ಲಿ ಒತ್ತ ಗುಣಿತಾಕ್ಷರಗಳಲ್ಲಿ ವ್ಯಂಜನಕ್ಕೆ ಸ್ವರ ಸೇರ್ಕೊಳ್ಳುತ್ತೆ. ಇಲ್ಲಿ ಏನಾಗಿರುತ್ತೆ ಒತ್ತಾಕ್ಷರದಲ್ಲಿ ಅಂತ ಹೇಳಿದ್ರೆ ಸಂಯುಕ್ತಾಕ್ಷರದಲ್ಲಿ ವ್ಯಂಜನ ಪ್ಲಸ್ ವ್ಯಂಜನ ಪ್ಲಸ್ ಸ್ವರ, ಗುಣಿತಾಕ್ಷರಗಳು ಅಂದರೆ ನಾವು ಜಸ್ಟ್ ಒಂದು ಅಕ್ಷರಕ್ಕೆ ಒಂದು ಸ್ವರ ಸೇರ್ಕೊಳ್ಳುತ್ತೆ ಅಷ್ಟೇ. ಬಟ್ ಇಲ್ಲಿ ಏನಾಗಿ ಸಂಯುಕ್ತಾಕ್ಷರ ಅಂತಂದರೆ ಒತ್ತಕ್ಷರ ಅಂತ ಹೇಳಿದ್ರೆ ಒಂದು ಯಾವುದೋ ಒತ್ತಿರುವಂಥದ್ದು ಬೇರೆ ಆಗಿರ್ಬೋದು ಅಥವಾ ಅದೇ ಜಾತಿಯ ಅಕ್ಷರ ಆಗಿರ್ಬೋದು. ಒಂದು ಅಕ್ಷರಕ್ಕೆ ಮತ್ತೊಂದು ಅಕ್ಷರ ಒತ್ತಾಗಿ ಬರುವಂಥದ್ದು, ಅದಕ್ಕೆ ನಾವು ಒತ್ತಾಕ್ಷರ ಅಂತ ಕರಿತೀವಲ್ವಾ. ಸೊ ಇಲ್ಲಿ ವ್ಯಂಜನ ಪ್ಲಸ್ ವ್ಯಂಜನ ಪ್ಲಸ್ ಸ್ವರ ಸೇರ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ನಾವು ನೋಡಿದರೆ, ಒಂದು ಎಕ್ಸಾಂಪಲ್ ಆಗಿ ನೋಡಿದರೆ ಗೊತ್ತಾಗ್ಬಿಡುತ್ತೆ. ಇದರಲ್ಲೇ ಸಜಾತಿ ಮತ್ತು ವಿಜಾತಿ ಎರಡು ವಿಭಾಗಗಳಾಗಿ ಮಾಡ್ತೀವಿ. ಸಜಾತಿ ಅಂದರೆ ಅದೇ ಅಕ್ಷರದ ಒತ್ತನ್ನು ಹೊಂದಿರುವುದಕ್ಕೆ ನಾವು ಸಜಾತಿ ಅಂತ ಕರಿತೀವಿ. ವಿಜಾತಿ ಅಂದರೆ ಒಂದು ವ್ಯಂಜನಕ್ಕೆ ಇನ್ನೊಂದು ವ್ಯಂಜನ, ಬೇರೆ ವ್ಯಂಜನ ಅದಕ್ಕೇನಾದರೂ ಒತ್ತಾಗಿ ಬಂದಿದ್ರೆ ಅದನ್ನು ವಿಜಾತಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಆಗಿ ಅವ್ವ, ಅ ಅನ್ನುವಂಥದ್ದು ಇಲ್ಲೊಂದು ಸ್ವರ ಇದೆ. ವ ಪ್ಲಸ್ ವ ಪ್ಲಸ್ ಅ, ಇಲ್ಲಿ ವ ಅನ್ನೋ ಅಕ್ಷರದಲ್ಲಿ ಎರಡು ವ್ಯಂಜನ ಪ್ಲಸ್ ಒಂದು ಸ್ವರ ಸೇರ್ಕೊಂಡಿದೆ. ಅಣ್ಣ, ಇದರಲ್ಲೂ ಕೂಡ ಅಷ್ಟೇ, ನ ಅನ್ನೋದಲ್ಲಿ ಎರಡು ವ್ಯಂಜನ ಇದ್ದಾವೆ, ನ ನ ಪ್ಲಸ್ ಅ ಇದೆ. ಇನ್ನು ತಮ್ಮ, ಇಲ್ಲಿ ಕೂಡ ಅಷ್ಟೇ, ಮ ಪ್ಲಸ್ ಮ ಪ್ಲಸ್ ಅ, ಅಂದರೆ ನಾವಿಲ್ಲಿ ನೋಡ್ಬೋದು ಮ ಮ ಅನ್ನುವಂಥದ್ದು ಎರಡು ವ್ಯಂಜನ ಒಂದು ಸ್ವರ ಸೇರ್ಕೊಂಡಿದೆ, ಒತ್ತಕ್ಷರದಲ್ಲಿ ಆ ಥರ ಇರುತ್ತೆ. ಇನ್ನು ವಿಜಾತಿ ಅಂದರೆ ಬೇರೆ ಅಕ್ಷರ, ಅಸ್ತ್ರ ಇಲ್ಲಿದೆ ಅಲ್ವಾ, ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ, ಅಸ್ತ್ರ, ಇದು ಅ ಆಗಿರುವಂಥದ್ದು. ಇನ್ನು ವಿಜ್ಞಾನ, ವ ಪ್ಲಸ್ ಇ ಪ್ಲಸ್ ಜ ಪ್ಲಸ್ ಞ ಪ್ಲಸ್ ಅ ಪ್ಲಸ್ನ ಪ್ಲಸ್ ಅ, ವಿಜ್ಞಾನ. ಈ ಥರ ಶ್ರೇಷ್ಠ, ಈ ಥರ ನಾವೇನು ಮಾಡಬೇಕಾಗತ್ತೆ, ಬಿಡಿಸ್ತಾ ಹೋಗಬೇಕಾಗತ್ತೆ. ಹಾಗೆ ಐಡೆಂಟಿಫೈ ಕೂಡ ಮಾಡಬೇಕಾಗತ್ತೆ ಸಜಾತಿ ಅಕ್ಷರಗಳು, ವಿಜಾತಿ ಅಕ್ಷರಗಳು ಅಂತ. ಇದ್ರ ಮೇಲೆ ನಿಮಗೆ ಕ್ವಶನನ್ನು ಏನು ಕೇಳ್ತಾರೆ ಅಂತಂದರೆ, ಇಲ್ಲಿ ನಿಮಗೆ ಎಷ್ಟು ವಿಧಗಳಿದ್ದಾವೆ ಈ ಥರ ಕೇಳೋದ್ಕಿಂತ ಇದರಲ್ಲಿ ವಿಜಾತಿ ಅಕ್ಷರ ಯಾವುದು, ಸಜಾತಿ ಅಕ್ಷರ ಯಾವುದು ಅಂತ ಕೇಳ್ಬೋದು. ಅಥವಾ ಒಂದು ಶಬ್ದವನ್ನು ಕೊಟ್ಬಿಟ್ಟು ಇದನ್ನು ಅವರೇ ಬಿಡಿಸ್ಕೊಟ್ಬಿಟ್ಟಿರ್ತಾರೆ. ಕ ಪ್ಲಸ್ ಅ ಪ್ಲಸ್ನ ಪ್ಲಸ್ನ ಪ್ಲಸ್ ಅ ಪ್ಲಸ್ ಡ ಪ್ಲಸ್ ಅ ಅಂತ ಈ ಥರ ಕ್ರಮಬದ್ಧವಾಗಿ ಬಿಡಿಸ್ಕೊಟ್ಟಿರ್ತಾರೆ. ಬಟ್ ತಪ್ಪು ತಪ್ಪಾಗಿ ಬಿಡಿಸ್ಕೊಟ್ಟಿರ್ತಾರೆ. ಸೊ ನೀವು ಐಡೆಂಟಿಫೈ ಮಾಡಲಿಕ್ಕೆ ಹೇಳ್ತಾರೆ. ಸೊ ಈ ಥರನೂ ಕೂಡ ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ. ಕನ್ನಡದಲ್ಲಿ ಯಾವ ಥರ ಬೇಕಾದರೂ ಕ್ವಶನ್ಸನ್ನು ಇದ್ರ ಮೇಲೆ ಕೇಳ್ಬೋದು. ಗುಣಿತಾಕ್ಷರಗಳ ಮೇಲೆ ಅಥವಾ ಸಂಯುಕ್ತಾಕ್ಷರಗಳ ಮೇಲೆ ಯಾವ ಥರ ಬೇಕಾದ್ರೂ ಕ್ವಶನ್ಸನ್ನು ಕೇಳ್ಬೋದು. ಇದನ್ನು ನಿಮಗೆ ಬಿಡಿಸುವಂಥ ಕಲೆ ಗೊತ್ತಿರಬೇಕು. ಇದರಲ್ಲಿ ಇಲ್ಲಿ ನೀವು ಏನೂ ಜಾಸ್ತಿ ಕಲಿಯುವಂಥದ್ದಿಲ್ಲ. ಇದರಲ್ಲಿ ಎಷ್ಟು ವಿಧ ಅಂತ ನೋಡಿದ್ರಿ, ಸಜಾತಿ ವಿಜಾತಿ ಅಕ್ಷರಗಳನ್ನು ಗುರುತಿಸುವಂಥದ್ದನ್ನು ಕಲಿಬೇಕು. ಅದ್ರ ಜೊತೆಗೆ ಯಾವ ಥರ ಬಿಡಿಸ್ಬೇಕು ಅನ್ನೋದನ್ನು ಕಲಿತಾ ಹೋಗಬೇಕು. ಇವತ್ತಿಂದು ಇಷ್ಟನ್ನು ನಾವು ನೋಡ್ತಾ ಹೋಗೋಣ. ಮುಂದಿನ ಕ್ಲಾಸಲ್ಲಿ ಮತ್ತೆ ನಾನು ಬೇರೆ ವಿಷಯಗಳನ್ನು ಇದ್ರ ಮುಂದಿನ ಭಾಗವನ್ನು ಹೇಳ್ತಾ ಹೋಗ್ತೀನಿ. ಧನ್ಯವಾದಗಳು.